ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್. ಕಡಿಮೆ ಸಮಯದಲ್ಲಿ ಬ್ರಾಹ್ಮಣ್ ಸ್ಟೈಲಲ್ಲಿ ಒಂದು ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಮದುವೆ ಮನೆಗಳಲ್ಲಿ ತಿನ್ನುವಂತಹ ಕಡಿಮೆ ಸಮಯದಲ್ಲಿ ಫಟಾಫಟ್ ಅಂತ ಮಾಡಿ ಮುಗಿಸುವಂಥ ಪಲ್ಯ ಇದು. ಇದು ಪಲ್ಯ ಮಾಡ್ಕೊಳ್ಳಿಕ್ಕೆ ನಾನು ಒಂದು 3/4 kg ನೀರಲ್ಲಿ ನೆನೆ ಹಾಕಿ ತೊಳ್ಕೊಂಡು ಸಣ್ಣಗೆ ಹೆಚ್ಕೊಂಡು, ಸೊ ಒಂದು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆ ಬಿಸಿ ಮಾಡಿ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಬೀನ್ಸನ್ನು ಕಟ್ ಮಾಡಿರೋದನ್ನು ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಕಲಿಸ್ಕೋಬೇಕು. ಮತ್ತು ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಸೊ ಆಗ್ತಾಯಿದೆ ನೋಡಿ. ಜಾಸ್ತಿ ಕಡಿಮೆ ಸಮಯದಲ್ಲಿ ಒಳ್ಳೆ ರುಚಿಯಾದಂತಹ ಮತ್ತು ಬ್ರಾಹ್ಮಣ್ ಸ್ಟೈಲಲ್ಲಿ ಒಂದು ಪಲ್ಯ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಬೀನ್ಸ್ ಪಲ್ಯ ಇದು. ಸೊ ಈ ಪಲ್ಯಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸೇರಿಸ್ಕೊಂಡಿದ ತಕ್ಷಣವೇ ನಾವು ಸ್ವಲ್ಪ ಕಲಿಸ್ಕೊಂಡು ಒಂದು 2 ನಿಮಿಷ ಒಂದು ಪ್ಲೇಟ್ ಹಾಕಿ ಆದರೂ ಮುಚ್ಬೋದು, ಇಲ್ಲದಿದ್ರೆ ಹಾಗೂ ಓಪನ್ ಆಗು ಮಾಡ್ಬೋದು. ಬೇಗ ಬೇಗನೆ ಆಗುತ್ತೆ ಇದು. ಈ ಥರ ಒಂದು ಬೀನ್ಸ್ ಕಟ್ ಮಾಡ್ಕೊಳ್ಳೋದೇ ಒಂದು ಕೆಲಸ ಅದು. ಆದರೆ beans palya ready. ತುಂಬಾ ಈಸಿಯಾಗಿ ಬೇಗ ಬೇಗನೆ ಮಾಡ್ಕೋಬೋದು. ಬೀನ್ಸು ಯಾವುದೇ ತರಕಾರಿ ಆಗಲಿ ಜಾಸ್ತಿ ಬೇಯಿಸಬಾರ್ದು. ಸೊ ನಾನು ಪರ್ಫೆಕ್ಟಾಗಿ ಬೇಯಿಸಿದ್ದೀನಿ. ಸೊ ಇದು ಆಗಿದೆ. ಬೀನ್ಸು ಪರ್ಫೆಕ್ಟಾಗಿ ಬೆಂದಿದೆ. ಇದು 10 ನಿಮಿಷದ ಒಳಗಡೆ ಆಗ್ಬಿಡುತ್ತೆ ಪಲ್ಯ. ಸೊ ಇದೇ ಥರ ಬೇಗ ಬೇಗನೆ ಮಾಡ್ಕೋಬೋದು ರುಚಿಯಾದಂತಹ ಪಲ್ಯ. ಇದಕ್ಕೆ ಎಲ್ಲ ಮಸಾಲೆ ಒಂದು ಚೂರು ಚೂರು ಹಾಕ್ಕೊಳ್ಳೋದು. ಒಂದು 4 ಇಂಚಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು 8 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 3 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿಕೊಂಡು ತರಿತರಿಯಾಗಿ ರುಬ್ಕೊಂಡು ಹಾಕ್ಕೊಳ್ಳೋದು. ಜಾಸ್ತಿ ಮಸಾಲೆ ಇಲ್ಲ, ಸ್ವಲ್ಪ ಮಸಾಲೆನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಒಂದು ಚೂರು ಚೂರು ಹಾಕ್ಕೊಂಡು ಪರ್ಫೆಕ್ಟ್ ಆದಂಥ ಒಂದು ಪಲ್ಯ ಮಾಡಿಕೊಂಡು ತಿನ್ಬೋದು. ಹಾಕಿ ಗ್ರೈಂಡ್ ಮಾಡಿಕೊಂಡು ನೋಡಿ, ಬೀನ್ಸು ಬೆಂದಿದೆ, ಉಪ್ಪನ್ನು ಸೇರಿಸ್ಕೊಂಡಿದ್ದೆಲ್ಲ. ಈ ಮಸಾಲೆ ರುಬ್ಬಿರೋದನ್ನು ಇದರಲ್ಲಿ ಸೇರಿಸ್ಕೊಂಡು ಜಸ್ಟ್ ಕಲಿಸ್ಕೊಳ್ಳೋದು. ಕಲಿಸ್ಕೊಂಡು ಒಂದು 2 ನಿಮಿಷ ಬಿಡೋದು. ಮತ್ತು ನಾವು ಶುಂಠಿ ಬೆಳ್ಳುಳ್ಳಿ ಹಾಕಿದ್ವಲ್ಲ, ಆ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸಿ ಮೆಣಸಿನ್ಕಾಯಿ ಹಸಿ ವಾಸನೆ ಹೋಗಬೇಕು, ಅಷ್ಟಂಗ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇರ್ಬೋದು. ಕೈ ಆಡಿಸ್ತಾ ಇದ್ದೀನಿ ನೋಡಿ. ಇದು beans palya ready ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳ್ಕೊಂಡು ಸಣ್ಣ ಹೆಚ್ಕೊಂಡು ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಇಲ್ಲ ಅಂತೇಳಿದ್ರೆ ಸ್ವಲ್ಪ ಧನಿಯಾ ಪುಡಿ ಇರುತ್ತಲ್ಲ, ಅದನ್ನು ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ನಾಟಿ ಕೊತ್ತಂಬರಿ ಸೇರಿಸ್ಕೊಂಡ್ರೆ ಅದು ರುಚಿನೇ ಬೇರೆ ಇರುತ್ತೆ, ಟೇಸ್ಟನ್ನು ಕೊಡುತ್ತೆ. ನೋಡಿ, ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಜಸ್ಟ್ ಕಲಿಸ್ಕೊಂಡು ನಾವು ಸ್ಟವ್ ಆಫ್ ಮಾಡಿ ಮತ್ತು ತಿನ್ನಲಿಕ್ಕೆ ಸರ್ವ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಒಂದು ಬ್ರಾಹ್ಮಣ್ ಸ್ಟೈಲಲ್ಲಿ ಈ ಥರ ಪಲ್ಯ ಮಾಡಿಕೊಂಡು ತಿನ್ನಿ. ತುಂಬ ಟೇಸ್ಟಿಯಾದಂತಹ ಒಂದು ಈಸಿಯಾಗಿ ಬೇಗನೆ ಕಡಿಮೆ ಸಮಯದಲ್ಲಿ ಮಾಡಿಕೊಂಡು ತಿನ್ನುವಂಥದ್ದು ಪಲ್ಯ. ಸೊ ಪಲ್ಯ ರೆಡಿ ಇದೆ. ಬನ್ನಿ, ಇದು ಸೊಪ್ಪಿನ ಸಾರು ಜೊತೆ, ಇಲ್ಲ ರಸಂ ಜೊತೆ, ಇಲ್ಲ ಬೇರೆ ಯಾವುದಾದ್ರೂ ಸಾಂಬಾರು ಮಾಡಿಕೊಂಡಾಗ ಈ ಥರ ಒಂದು ಪಲ್ಯ ಬೇಗನೆ ಮಾಡಿಕೊಂಡು ತಿನ್. ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಹಾಕಿ. ಇದುವರೆಗೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರೋತ್ಸಾಹ ಕೊಡಿ.
ಧನ್ಯವಾದಗಳು.